ಹಾಂ.
ಹೇಳಿ, ಏನೇನು ಹಾಕ್ತೀನಿ ಅಂತ ಹೇಳಿ.
ನೀನು ಹೇಳ್ಬೇಕಡೆ, ನಾನಲ್ಲ. ಯಾವ್ದು ಯೂಟ್ಯೂಬ್ ಚಾನಲ್ ಅಂಕಿತ ನೋಡಿ, ನಿಮಗೆ ಫುಲ್ ವಿಡಿಯೋಗ್ರಾಫರ್ ನಾವು.
ನೀವು ನೀವು ಮಾಡಿ. ಹಂಗ
ಹಾಂ
ರೂಮೆಲ್ಲ ಹಾಕಕ್ಕಿಲ್ಲ.
ಹಾಂ,
ಏನಾ? ಓ ಹಂಗೆ ಅಣ್ಣ, ಚೋ ಸ್ವಲ್ಪ ಸೈಡ್ ಹೋಗಿ ಅಣ್ಣ.
ಹೇಳು ಬೇಗ. ಹಾಂ, ಏನು ಹಾಕಿದ್ರಿ ಈಗ ಫಸ್ಟು?
ಎಣ್ಣೆ, ಬೆಳ್ಳುಳ್ಳಿ, ಸ್ವಲ್ಪ ನೀರಿಟ್ಟು
ಹಾಂ, ಏ ಬೆಳ್ಳುಳ್ಳಿನ ಯಾರು ಹಂಗೆ ಹಾಕ್ತಾರ?
ಸ್ವಲ್ಪ.
ಹೊಡಿತೆ ಕಣೆ ಅದು, ಜಜ್ಜಿಬಿಟ್ಟು ಹಾಕ್ಬೇಕು.
ಇಲ್ಲ, ಸ್ವಲ್ಪ
ಹಾಂ, ಆಮೇಲೆ?
ಸ್ವಲ್ಪ ಫ್ರೈ ಆದರೆ ಸಾಕು.
ಹಾಂ,
ಆಮೇಲೆ ಈಗ ಅದು ಮೆಣಸಿನ್ಕಾಯಿ,
ಅಬ್ಬಾ.
ಅದ್ರಲ್ಲಿ ಸ್ವಲ್ಪ ನೀರು ನೀರಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಞೂ
ಕೊತ್ತಂಬರಿ ಸೊಪ್ಪು ದೊಡ್ಡ ತರಬೇಕು.
ಹ್ಞೂ
ಚಕ್ಕೆ ಲವಂಗ, ಇದು ಗ್ರೀನ್ ಜೀರಿಗೆ,
ಈಗ ಏನು ಮಾಡ್ತಿದ್ದೀರಾ ನೀವು?
Green gravy.
Green gravy ಯಾವುದು? ಚಿಕನಿಂದ?
ಹಾಂ, ಚಿಕನ್ ಗ್ರೀನ್ ಗ್ರೇವಿ,
ನಿಮಗೆ ಚಿಕನಲ್ಲಿ ಯಾವುದು ಇಷ್ಟ ತುಂಬ?
ಚಿಕನ್ ಗ್ರೀನ್ ಮಸಾಲೆನೇ ಇಷ್ಟ.
ಹೌದಾ? ನೀವು ಅದ್ರಲ್ಲಿ ಫೇಮಸ್ ಆಗಿದ್ದೀರಾ?
ಹಾಂ ಹೌದು.
ಓಕೆ
ಅಯ್ಯೋ, ನೀರೆಲ್ಲ ಬೀಳ್ತಿದೆ.
ಓಕೆ. ಏನು ಇವತ್ತು ಸ್ಪೆಷಲಿಗೆ ಏನಾದ್ರು ವಿಶೇಷ ಇದೆಯಾ?
ಇವತ್ತು ಹಾಂ ಸ್ವಲ್ಪ ಇವರೆಲ್ಲ ಹೊರಗೆ ಹೋಗ್ತಾರಂತೆ, ಅದಕ್ಕೆ ಸ್ವಲ್ಪ ಅಡುಗೆ ಮಾಡ್ಕೊಳ್ಬೇಕಂತೆ.
ಹ್ಞೂ ಹಾಂ ಹಾಂ
ಅದಕ್ಕೆ ಗ್ರೀನ್ ಮಸಾಲ, ಗೀ ರೈಸ್, ಕಬಾಬ್ ಅಷ್ಟೆ.
ಹಾಂ ಹ್ಞೂ ಓಕೆ, ಇದೆಲ್ಲ ಮಾಡೋಕ್ಕೆ ನಿಮ್ಗೆ ಎಷ್ಟು ಟೈಮ್ ಬೇಕಾಗುತ್ತೆ?
ಒಂದು 2 hours.
2 hours ಎಲ್ಲ ಕ್ಲಿಯರ್ ಮಾಡಿಕೊಡ್ತೀರಾ? ನಿಮಗೆ ಹೆಲ್ಪಿಗೆ ಯಾರಿಲ್ವಾ? ಹಾಂ, ಓಕೆ. ಓ, ಈಗ ಈ ನೆಕ್ಸ್ಟ್ ಏನು ಮಾಡಬೇಕು?
ಈಗ
ಈ ಥರ ಫ್ರೈ ಮಾಡ್ಕೊಳ್ಬೇಕಾ?
ಹಿಂಗೆ ಫ್ರೈ ಮಾಡಿಕೊಂಡು
ಓಕೆ. ಹ್ಞೂ
ಹಿಂಗೆ ಈಗ ಸ್ವಲ್ಪ ಪುದೀನ ತರ್ತಾರೆ, ಅಷ್ಟೊತ್ತಂದ್ರೆ ಸ್ವಲ್ಪ ವೆಯ್ಟ್ ಮಾಡಬೇಕು.
ಹಾಂ ಹಾಂ
ನೀಟಾಗಿ ಹಿಂಗೆ ಹುರ್ಕೊಂಡು ಆಮೇಲೆ ಇದನ್ನು ಗ್ರೈಂಡ್ ಮಾಡಬೇಕು.
ಓಕೆ ಗಾಯ್ಸ್, ನಿಮಗೆಲ್ಲ ಗೊತ್ತಾಯ್ತು ಅನ್ಸುತ್ತೆ ಯಾವ ರೀತಿಯಾಗಿ ಗ್ರೀನ್ ಗ್ರೇವಿ ಮಾಡೋದು ಅಂತೇಳಿ.
ಈಗ ಆಫ್ ಮಾಡಿ.
ಇವರು ನಮ್ಮ ಸ್ಪೆಷಲ್ ಅಂಕಿತಾ ಅವರು ನನಗೆ ಮಗಳಾಗ್ತಾಳೆ. ಅವಳು ಇವತ್ತು ನಿಮಗೆ ಗ್ರೀನ್ ಚಿಕನ್ ಮಸಾಲ ಯಾವ ರೀತಿ ಮಾಡ್ತಾರೆ ಅಂತೇಳಿ ತೋರಿಸ್ಕೊಡ್ತಿದ್ದಾಳೆ. ಯಾರ್ಯಾರು ನಮ್ಮದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಬೆಲ್ ಬಟನನ್ನು ಪ್ರೆಸ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ.
ಲೈಕ್, ಶೇರ್, ಕಮೆಂಟ್.
ನೀವು ಮಾಡಿದರೆ ಮಾತ್ರ ನಮಗೆ ದುಡ್ಡು ಬರುತ್ತೆ.
ಸ್ವಲ್ಪ ಇದು ಕಮ್ಮಿ ಆಯಿತು ಅಂತ, ಅದು ಸ್ವಲ್ಪ ಕಮ್ಮಿ ಆಯಿತು. ಈಗ ಸ್ವಲ್ಪ ಹಾಕೊಳ್ಳೋಣ.
ಗಾಯ್ಸ್, ನಮ್ಮನೆ ನೋಡಿದ್ದೀರಾ? ಹಾಂ ನೋಡಿ, ಇದೇ ನಮ್ಮನೆ ನೋಡಿ.
ನೋಡಿ, ಕಿಚನ್
ಚಿಕನ್ ಆಲ್ರೆಡಿ ರೆಡಿಯಾಗಿದೆ. ಇದು ಕಿಚನು, ತಿಂದಿರೋದೆಲ್ಲ ಹಂಗೆ ಉಳಿದಿದೆ, ಇನ್ನೂ ತೊಳೆದಿಲ್ಲ, ತೊಳೆಯೋಕ್ಕೆ ಬಾಕಿ ಇದೆ. ಇವರೇನೋ ಬೆಳಿಗ್ಗೆಯಿಂದ ಏನೋ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಮಧ್ಯಾಹ್ನ ಮೇಲೆ ನಮಗೆ ತಿನ್ನಬೇಕು ಅಂತ ಹೇಳ್ತಿದ್ದಾರೆ. ನೋಡೋಣ ಯಾವ ರೀತಿ ಇರುತ್ತೆ ಏನು ಅಂತೇಳಿ. ವೆಯ್ಟಿಂಗ್.
ಇದು ಮಾಡ್ತಿರೋದು ನೋಡಿದರೆ ತಿನ್ನೋ ಥರಕ್ಕಿಲ್ಲ, ಒಂದು ಅಂದಾಜಲ್ಲಿ ಏನೂ ಆಗ್ತಿಲ್ಲ. ಅವಾಗವಾಗ ತೆಗ್ದು ತೆಗ್ದು ಹಾಕ್ತಿದ್ದಾರೆ. ತಿನ್ಬೋದಾ ಗಾಯ್ಸ್?
ಅದೇ ಅದೇ ಟೇಸ್ಟ್ ಗಾಯ್ಸ್.
ಕಾಣಿಸ್ತಿದ್ಯಾ?
ಅದು ಸ್ವಲ್ಪ ಇದಾಗಲಿ, ಫ್ರೈ ಈಗ ಪುದೀನ ಬರೋ ತನಕ waiting.
ಹಾಂ, ಯಾವುದಾಗ್ಲಿ ಫ್ರೈ ಆಗಬೇಕಂತೆ. Okay okay guys, okay guys, ಆಮೇಲೆ ಸಿಗ್ತೀವಿ.
ಆಮೇಲೆ ಸಿಗ್ತೀವಿ guys.
ನನಗೆ ಟೈಮ್ ಆಗಿದೆ, ಡ್ಯೂಟಿಗೆ ಹೋಗ್ಬೇಕು. Okay, bye.
ಬಾಯ್.